ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಇಲ್ಲಿ ಒನ್ ನಂಬರ್ ಕ್ಯಾಂಪಿನ ಬೌದ್ಧ ಮಂದಿರ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀವಿ. ನಾನು ನಿಮಗೆ ಕೊನೆಯದಾಗಿ ಹೇಳಿರೋ ಪ್ರಕಾರ ಆರಂಭರ್ ಗುಡಿಯ ಬೌದ್ಧ ಮಂದಿರಕ್ಕೆ ಭೇಟಿ ಕೊಟ್ಟು ಅಲ್ಲಿನ ಕೆಲವೊಂದು ಕಲಾಕೃತಿಗಳು, ಅಲ್ಲಿನ ಕೆಲವೊಂದು ಕೆಲವೊಂದು ಕಲಾಕೃತಿಗಳೆಲ್ಲ ತೋರಿಸಿ ನಿಮಗೆ ಅದು ಬಹಿರಂಗವಾಗಿ ನಿಮಗೆ ಒಂದು ವಿಸ್ತೃತವನ್ನು ವ್ಯಕ್ತಪಡಿಸಿದ್ದೆ. ಆದರೆ ಈಗ ನಾವು ಒನ್ ನಂಬರ್ ಕ್ಯಾಂಪಿಗೆ ಬಂದಿದ್ದು, ಅಲ್ಲಿ ಯಾವ ಥರ ಪ್ರತಿಮೆಗಳಿವೆ, ಯಾವ ಥರ ಸ್ಟ್ಯಾಚ್ಯೂಸ್ಗಳಿವೆ, ಆಮೇಲೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಕೂಡ ಇದೆ. ಇದು ಮತ್ತೆ ಇದೊಂದು ಕ್ಯಾಂಪ್, ಆಮೇಲೆ ಒಂದು ಆರಂಭ ಕ್ಯಾಂಪ್ ಜನರ ಮನಸ್ಸೆಳೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತೇವೆ ಅಂತ ಹೇಳ್ಬೋದು. ಇವಾಗ ಹಂಗೆ ಬನ್ನಿ, ನಮಗೆ ಪ್ರತಿಯೊಂದನ್ನ ಎಳೆಯಾಗಿ ಹೇಳ್ಕೊಂಡು ಬರ್ತೀನಿ. ಇದೇ ಒಂದು ಬಹು ಇದೊಂದು ಏನು ಹೇಳು ಒಂದು ದೊಡ್ಡ ಗೇಟ್ ಇದೆ. ಒಂದು ಆರಂಭ ಒನ್ ನಂಬರ್ ಗುಡಿಯ ಒಂದು ದೊಡ್ಡ ಗೇಟ್. ಇವರು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಇವರ ಪ್ರತಿಮೆಯನ್ನ ಇಲ್ಲಿ ಒಂದು ಇದು ಮ- ಅಳವಡಿಸಿದ್ದಾರೆ. ಇವರು ಜವಾಹರ್ಲಾಲ್ ನೆಹರು ಆ, ಬಹಳ ಆಪ್ತರು. ಈ ಒಂದು ಅವರು ಹತ್ತೊಂಬತ್ತು ಅರವತ್ತರ.